ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ ಹಾಗೂ ಕನ್ನಡ ಕಲಿಯುವಂತಹ ನನ್ನ ಮಿತ್ರರೇ. ಈ ದಿನದ ವಿಡಿಯೋ ಪ್ರಾರಂಭ ಮಾಡುವುದಕ್ಕಿಂತಲೂ ಮೊದಲು ನಾನು ನಿಮಗೊಂದು ನುಡಿಮುತ್ತನ್ನು ಹೇಳ್ತಾ ಇದ್ದೀನಿ. ನಾವು ಮಾಡುವ ಕೆಲಸ, ಗಳಿಸಿದ ಹಣ, ಹೆಸರು ನಮ್ಮ ಆತ್ಮ ಅಭಿಮಾನಕ್ಕಷ್ಟೇ ಕಾರಣವಾಗಿರಬೇಕು ಬೇಕೇ ಹೊರತು ಅಹಂಕಾರಕ್ಕಲ್ಲ. ಈ ಒಂದು ನುಡಿಮುತ್ತಿನೊಂದಿಗೆ ಇವತ್ತಿನ ವಿಡಿಯೋ ವಿಡಿಯೋವಿನ ವಿಷಯ ಏನಪ್ಪ ಅಂದರೆ, ನೀವು ಇಲ್ಲಿ ಕೊಟ್ಟಿರುವಂತಹ ಪದಗಳಲ್ಲಿ ಇಲ್ಲಿ ಕೊಟ್ಟಿರುವಂತಹ ಒಂದು ಪದಗಳಲ್ಲಿ ನೀವು ಸ್ವಜಾತಿ ಸಂಯುಕ್ತಾಕ್ಷರವನ್ನು ಆರಿಸಿ ಬರೀರಿ ಅಂತ ಇದೆ ಪ್ರಶ್ನೆ. ಇಲ್ಲಿ ಕೆಲವು ನಾನು ಒಂದು ಹದಿನಾರು ಪದಗಳನ್ನು ಇಲ್ಲಿ ಕೊಟ್ಟಿದ್ದೀನಿ. ಈ ಪದಗಳಲ್ಲಿರುವಂತಹ ಸ್ವಜಾತಿ ಅಕ್ಷರ ಸಂಯುಕ್ತ ಅಕ್ಷರಗಳನ್ನು ಆರಿಸಿ ಬರೀರಿ ಅಂತ ಪ್ರಶ್ನೆಗೆ ತಕ್ಕಂತೆ ನೀವು ಆರಿಸ್ಬಿಟ್ಟು ಇಲ್ಲಿ ಪಕ್ಕದಲ್ಲಿ ಬರಿಬೇಕು. ಇಲ್ಲಿ ಪದಗಳು ಈ ರೀತಿ ಇದೆ. ತನ್ನ, ಎತ್ತರ, ನೋಡಿ, ತನ್ನ, ಎತ್ತರ, ವರ್ಣ, ಪರ್ಣ, ಅಲ್ಲಿ, ನಮ್ಮ, ವೆಳ್ಳಿಯ, ಲೆಕ್ಕ, ಅಣ್ಣ, ಮುಖ್ಯ, ಅಪ್ಪ, ಅನ್ನ, ಸ್ವರ, ಒಳ್ಳೆಯ, ಹಗ್ಗ, ಅಕ್ಷರ, ಸೊಳ್ಳೆ. ಇಷ್ಟು ಪದಗಳನ್ನ ಇಲ್ಲಿ ಕೊಟ್ಟ ಇದನ್ನು ಕೊಟ್ ಕೊಟ್ಟಿರೋದು. ಈ ಪದಗಳಲ್ಲಿ ನೀವು ಸ್ವಜಾತಿ ಅಕ್ಷರ, ಸ್ವಜಾತಿ ಸಂಯುಕ್ತ ಅಕ್ಷರನ ಗುರುತಿಸಿ ಪಕ್ಕದಲ್ಲಿ ಬರಿಬೇಕು. ಆದರೆ ಇಲ್ಲಿ ವಿಜಾತಿನ ಬರೆಯೋಕ್ಕೆ ಹೋಗಬಾರ್ದು. ಇಲ್ಲಿ ವಿಜಾತಿನೂ ಇದರಲ್ಲಿ ಕೆಲವು ಪದಗಳಲ್ಲಿವೆ. ಅದು ಯಾವ್ಯಾವುದು ಅಂತ ನೀವು ಮೊದಲು ವಿಜಾತಿ ನೋಡ್ಕೊಳ್ಳೋಣ. ಇಲ್ಲಿ ವಿಜಾತಿ ಅನ್ನಕ್ಕೆ ಹೋದಾಗ ಇಲ್ಲಿ ಅರ್ಕಾವತ್ತಿದೆ. ಹಾಗೆ ಇಲ್ಲಿ ಬಂದರೆ ಬೆಳ್ಳಿಯಾಗೆ ಲಾಕ್ ಯಾವತ್ತು ಕೊಟ್ಟಿದ್ವಿ. ಯಾಕೆ ಇದನ್ನು ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ನಾ ಪಾ ನಾ ಅದೇ ರಾ ಬಂದಾಗ ಇದು ವಿಜಾತಿ ಐತಲ್ವಾ. ಇದು ಬೆಳ್ಳಿಯ ಅಂದರೆ ಲಾ ಇದೆ, ಲಾ ಲಾಕ್ ಲಾವತ್ತಿದ್ರೆ ಸ್ವಜಾತಿ ಆಗ್ತಾಯಿತ್ತು. ಲಾಕ್ ಯಾವತ್ತಿದೆ, ಅದರಿಂದ ಇದು ವಿಜಾತಿ ಆಯಿತು. ಹೀಗೆ ಇದರಲ್ಲಿದೆ. ಇವಾಗ ತನ್ನ ಅಂತ ತಗೊಂಡಾಗ ನಾಗೆ ನಾವತ್ತು ಕೊಟ್ಟಿದ್ದೀವಿ. ನಾನ ನಾ ಅನ್ನೋ ವ್ಯಂಜನಕ್ಕೆ ನಾ ವ್ಯಂಜನದ ಒತ್ತಕ್ಷರನೇ ಕೊಟ್ಟಿದ್ದೀವಿ. ತ ಅನ್ನೋ ವ್ಯಂಜನಕ್ಕೆ ತಾ ಒತ್ತಕ್ಷರ, ಹಾಗೆ ಲಾಗೆ ಲಾ ಲಾ ವ್ಯಂಜನಕ್ಕೆ ಲಾ ಒತ್ತಕ್ಷರ, ಮಾಕ್ ಮಾ ಒತ್ತಕ್ಷರ, ಕ ಕ ಒತ್ತಕ್ಷರ, ನಾಕ್ ನಾ ಒತ್ತಕ್ಷರ. ಇದು ಇಲ್ಲಿ ನೋಡಿ ಹೀಗಿದೆ. ಇಲ್ಲಿ ಒತ್ತಕ್ಷರಗಳು, ಇಲ್ಲಿ ನಾವತ್ತು, ತಾವತ್ತು, ಇಲ್ಲಿ ಇಲ್ಲಿ ವ್ಯಂಜ ಸ್ವಜಾತಿ ಇಲ್ಲ ಇಲ್ಲಿ. ಹಾಗೆ ಲಾವತ್ತು, ಮಾವತ್ತು, ಮತ್ತು ಇಲ್ಲಿ ಸ್ವಜಾತಿ ಸಂಯುಕ್ತಾಕ್ಷರ ಈ ಪದದಲ್ಲಿ ನಾವು ಹುಡ್ಕೋಕ್ಕಾಗಲ್ಲ, ಇಲ್ಲವೇ ಇಲ್ಲ, ಹುಡ್ಕೋದೇನೋ ಅಲ್ಲಿ ಇಲ್ಲವೇ ಇಲ್ಲ. ಹಾಗೆ ಇಲ್ಲಿ ಸ್ವ ವಿಜಾತಿ ಸ್ವಜಾತಿ ಇದೆ. ಇಲ್ಲೂ ಸ್ವಜಾತಿ, ಈ ಪದದಲ್ಲಿ ಸ್ವಜಾತಿ ಸಂಯುಕ್ತಾಕ್ಷರ ಇದೆ. ಹಾಗೆ ಮುಖ್ಯ, ಇಲ್ಲೂ ಅಷ್ಟೇ ಮುಖ್ಯ ಅಂದಾಗ ವಿಜಾತಿ ಸಂಯುಕ್ತಾಕ್ಷರ ಇದೆ ವಿನಃ ಸ್ವಜಾತಿ ಇಲ್ಲ. ಇಲ್ಲಿ ಪಾಕ್ ಪಾವತ್ತು, ನಾಕ್ ನಾವತ್ತು. ಇಲ್ಲಿ ಮತ್ತೆ ಸಾಕ್ ವಾವತ್ತಿರೋದ್ರಿಂದ ಇದು ವಿಜಾತಿ ಆಯಿತು, ಸ್ವಜಾತಿ ಅಲ್ಲ. ಲಕ್ಲಾವತ್ತು, ಗಾಗ್ಗಾವತ್ತು. ಮತ್ತು ಇಲ್ಲಿ ಅಕ್ಷರ ಅಂದಾಗ ಕಾಕ್ಷಾವತ್ತಿದೆ, ಇದು ವಿಜಾತಿಯಾಗಿರೋದ್ರಿಂದ ಇದು ಸ್ವಜಾತಿ ಅಲ್ಲ. ಲಾಕ್ಲಾವತ್ತು ಇದು ವಿಜಾ ಸ್ವಜಾತಿನೇ ಆಯಿತು. ಇಲ್ಲಿ ಇಂಟು ಹಾಕಿರೋದೆಲ್ಲ ವಿಜಾತಿ ಆಯಿತು. ಇಲ್ಲಿ ಇಂಟು ಬಿಟ್ಟಿರುವಂತಹ ಪದಗಳೆಲ್ಲ ವಿಜಾತಿ ಅಕ್ಷರಗಳು, ಸ್ವಜಾತಿ ಅಕ್ಷರಗಳು. ಇಂಟು ಬಿಟ್ಟು ಮಿಕ್ಕಿದೆಲ್ಲ ಈ ಕಡೆ ಗುರ್ತಿ ಗುರುತಿಸಿ ಈ ರೀತಿ ಬರೆದಿದ್ದೀನಿ. ನೀವು ಇದನ್ನು ಅಭ್ಯಾಸ ಮಾಡಿ. ಇದೇ ರೀತಿ ಕೆಲವು ಪದಗಳನ್ನು ಆರಿಸಿ ನೀವು ದಿನನಿತ್ಯ ಇದರ ಬಗ್ಗೆ ಓದ್ಕೊಂಡು ಅಭ್ಯಾಸ ಮಾಡಿದಾಗ ಓದೋದಕ್ಕೂ ಸುಲಭ ಆಗುತ್ತೆ. ನಿಮಗೆ ವಿಜಾತಿ ಸಜಾತಿ ಸ್ವಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರದ ಪರಿಚಯನೂ ಆಗಿ ಸುಲಭವಾಗಿ ಗುರುತಿಸ್ಬಿಡ್ತೀರ. ಈಗ ಎರಡನೇದು ನಾವು ಹೀಗೆ ಎರಡನೇದಕ್ಕೆ ಹೋದಾಗ ಕೆಳಗಿನ ಪದಗಳಲ್ಲಿ ವಿಜಾತಿ, ಅಲ್ಲಿ ಸ್ವಜಾತಿ ಹುಡುಕಿದ್ರಿ, ಇಲ್ಲಿ ವಿಜಾತಿ ಹುಡುಕಿ ಬರಿಬೇಕು. ಪತ್ರ, ವ್ಯಕ್ತಿ, ಕ್ರಿಮಿ, ಅಮ್ಮ, ಜನ್ಮ, ಸುವರ್ಣ, ಅಕ್ಕ, ಬೆಟ್ಟ, ಪ್ರಯೋಗ. ಸ್ವಜಾತಿ, ಯಶಸ್ವಿ, ಶಕ್ತಿ, ಶ್ರಮ, ಅಕ್ಷರ, ಪ್ರತಿ, ಪತ್ನಿ, ಹಗ್ಗ, ಕನ್ನಡ, ಸ್ವರ, ಜ್ಞಾನ, ಆಜ್ಞೆ, ವಿಚಿತ್ರ, ಚಿತ್ರ, ಬುದ್ಧ, ದಿಕ್ಕು, ಗಾತ್ರ. ಇವು ಇದರಲ್ಲಿ ಸ್ವಜಾತಿ ವಿಜಾತಿಯ ಸಂಯುಕ್ತಾಕ್ಷರ ಗುರುತಿಸಬೇಕು. ಇಲ್ಲಿ ತಾಕ್ರಾವತ್ತಿದೆ, ಇದು ವಿಜಾತಿ. ಇಲ್ಲಿ ಎರಡಕ್ಕೂ ನಾವು ವಿಜಾತಿನೇ ಕೊಟ್ಟು ಒಂದು ಪದ ಮಾಡಿದ್ದೀವಿ. ವ್ಯಕ್ತಿ ವಾಗ್ ಯಾವತ್ತು ಕೊಟ್ಟಿದ್ದೀವಿ, ಕಕ್ತಾವತ್ತು ಕೊಟ್ಟಿದ್ದೀವಿ. ಯಾವ ಪದದಲ್ಲಿರೋ ಎರಡೂ ಸಂಯುಕ್ತ ಅಕ್ಷರಗಳು ವಿಜಾತಿಯಾಗಿವೆ. ಇಲ್ಲಿ ಕಾಕ್ರಾವತ್ ಕೊಟ್ಟಿದ್ದೀವಿ, ವಿಜಾತಿ ವಿಜಾತಿಯಾಗಿದೆ. ಇಲ್ಲಿ ಸ್ವಜಾತಿ ಇರೋದ್ರಿಂದ ಇಂಟು ಹಾಕಿದ್ದೀನಿ. ಇಲ್ಲಿ ನಾವು ಮಾವತ್ತಿದೆ, ವಿಜಾತಿ. ನ ಅರ್ಕಾವತ್ತಿರೋದ್ರಿಂದ ಇದು ವಿಜಾತಿ. ಇಲ್ಲಿ ಇಂಟು ಹಾಕಿದ್ದೀನಿ. ಕಕ್ಕಾವತ್ತು ಕೊಟ್ಟಿದ್ದೀವಿ, ಟಕ್ ಟಾವತ್ತು ಕೊಟ್ಟಿದ್ದೀವಿ, ಎರಡು ಸ್ವಜಾತಿ ಆಯಿತು. ಮತ್ತು ಎರಡನೇ ಸಾಲಿನಲ್ಲಿರುವಂತಹ ಪದಗಳು ನೋಡೋಕ್ಕೆ ಹೋದಾಗ ನೋಡಿ, ಪಾಕ್ರಾವತ್ತು, ಇದು ವಿಜಾತಿ, ಇದು ವಿಜಾತಿ, ಇದು ವಿಜಾತಿ, ಇದು ವಿಜಾತಿ. ಇಲ್ಲೆಲ್ಲ ವಿಜಾತಿ ಅಕ್ಷರಗಳೇ ಇದೆ, ಸಂಯುಕ್ತ ಅಕ್ಷರಗಳಿದೆ, ವಿಜಾತಿ ಸಂಯುಕ್ತ ಅಕ್ಷರ ಇದೆ. ಹಾಗೆ ಇಲ್ಲಿ ಹಗ್ಗ ಸ್ವಜಾತಿ ಆಯಿತು, ಕನ್ನಡ ಸ್ವಜಾತಿ ಆಯಿತು, ಸ್ವರ, ಆಜ್ಞೆ, ಚಿತ್ರ, ಬುದ್ಧ, ದಿಕ್ಕು ಮತ್ತು ಇಲ್ಲಿ ಸ್ವಜಾತಿ ಆಯಿತು, ಗಾತ್ರ ವಿಜಾತಿ. ಇಷ್ಟು ವಿಜಾತಿ ಸಂಯುಕ್ತ ಅಕ್ಷರಗಳೆಲ್ಲ ಬರೆದಿದ್ದೀನಿ. ಯಾವುದು ಸ್ವಜಾತಿ ಇದೆ ಅಲ್ಲಿ ಇಂಟು ಹಾಕಿದ್ದೀನಿ. ಇದನ್ನು ಅಷ್ಟೇ ಸ್ವಜಾತಿ ವಿಜಾತಿ ಗುರುತಿಸೋದಕ್ಕೆ ಈ ರೀತಿ ನೀವು ಹುಡುಕಿ ಪದಗಳನ್ನು ಬರ್ಕೊಂಡು ಪ್ರಯತ್ನ ಪಟ್ಟು ಅಭ್ಯಾಸ ಮಾಡಿ, ನಿಮಗೆ ಸಂಯುಕ್ತಾಕ್ಷರಗಳು ಓದೋದು ಗುದ್ರ ಗುರುತಿಸೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತಾ ಮಕ್ಕಳೇ, ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಕನ್ನಡ ಕಲಿಯುವಂತಹ ಮಿತ್ರರಿಗೆ.